ಏನು ಜನಿವಾರವನ್ನು ತ್ಯಜಿಸಿ ಸಿಇಟಿ ಎಕ್ಸಾಮ್ ಅನ್ನ ಬರೆಯಿರಿ ಅಂತ ಏನು ಹೇಳಿದ್ದಾರೆ ಅದು, ಮತ್ತು ಜಾತಿ ಗಣತಿ, ಏನ್ ಜಾತಿ ಗಣತಿ ವರದಿಯನ್ನು ಕೊಟ್ಟಿದ್ದಾರೆ, ಖಂಡನೀಯ ಮಾಡಲಿಕ್ಕೆ ಇವತ್ತು ಪ್ರೆಸ್ ಮೀಟ್ ಅನ್ನ.
ಮತ್ತು ಜನಿವಾರ ಧರಿಸಿರುವ ಎಲ್ಲ ಯುವಕರಿಗೂ ಒಂದು ಮಾನಸಿಕವಾಗಿ ಸ್ಥೈರ್ಯ ಕುಗ್ಗುವಂತೆ ಮಾಡಿರುವ ಈ ನಡೆ ನಾವು ತೀವ್ರವಾಗಿ ಖಂಡಿಸ್ತೀವಿ. ಮತ್ತೆ ನಮ್ಮ ಹುಡುಗರ ನೈತಿಕ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸುವಂತ ಕೆಲಸ ಮಾಡಿದ್ದಾರೆ. ಮತ್ತೆ ನಮ್ಮ ಬ್ರಾಹ್ಮಣ ಸಮಾಜದ ಗೌರವವನ್ನು ಹಾಳು ಮಾಡಬೇಕು ಅನ್ನೋ ಒಂದು ಮಾನಸಿಕತೆಯಲ್ಲಿ ಈ ಸರ್ಕಾರ ಈ ಕೆಲಸವನ್ನು ಮಾಡಿದೆ. ಇದನ್ನ ಈಗಾಗಲೇ ಮೊದಲು ಒಂದು ಶಿವಮೊಗ್ಗದಲ್ಲಿ ಮತ್ತೆ ಬೀದರಲ್ಲಾಗಿದೆ ಅಂತ ಎಲ್ಲ ತಿಳಿದು ಬಂದ, ಈಗ ಧಾರವಾಡದಲ್ಲಾಗಿದೆ, ಮತ್ತೆ ಸಾಗರದಲ್ಲಾಗಿದೆ, ನಾಲ್ಕೈದು ಕಡೆ ಈ ತರ ನಡೆದಿದೆ. ಈ ತರ ನಡಿಬೇಕು ಅಂದ್ರೆ ಇದು ಸರ್ಕಾರದ ಅಥವಾ ಹಿರಿಯ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಆಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಜನಿವಾರ ತೆಗೆಸ್ಬೇಕು ಅಂತ ಲಿಖಿತವಾಗಿ ಏನಾದ್ರು ಕೊಟ್ಟಿದ್ಯಾ, ಆದೇಶ ಮಾಡಿದ್ಯಾ, ಅದನ್ನ ತಿಳಿಸ್ಬೇಕು ಸಿಇಟಿ ಸೆಲ್. ಇಲ್ಲ ಅಂದ್ರೆ ಯಾತಕ್ಕಾಗಿ ಯಾರ ಕುಮ್ಮಕ್ಕಿನಿಂದ ಇದು ಮಾಡಿದ್ದಾರೆ ಅದನ್ನು ಕೂಡ ತಿಳಿಸ್ಬೇಕಾಗತ್ತೆ. ಇದು ಅವರ ಜವಾಬ್ದಾರಿ ಇದೆ. ಬ್ರಾಹ್ಮಣರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು, ಸುಳ್ಳು ಆರೋಪಗಳನ್ನು ಮಾಡಿಕೊಂಡು ವಿಷ ಬೀಜ ಬಿತ್ತಿ ಬ್ರಾಹ್ಮಣರ ಈಗಾಗಲೇ ನಾವು ಅಲ್ಪಸಂಖ್ಯಾತರು ಅನ್ನೋ ರೀತಿ ನಮ್ಮನ್ನ ಇದರಲ್ಲೂ ತೋರಿಸಿದ್ದಾರೆ ಅವರು. ಜಾತಿ ಗಣತಿಯಲ್ಲೂ ಕೂಡ ಸುಳ್ಳು ಜಾತಿ ಗಣತಿನೂ ಕೊಟ್ಟಿದ್ದಾರೆ. ಪ್ರತಿಯೊಂದನ್ನು ನಮ್ಮನ್ನ ಟಾರ್ಗೆಟ್ ಮಾಡಿ ಈ ತರ ಮಾಡ್ತಾ ಇದ್ದಾರೆ. ಇದರ ಹಿಂದಿನ ಉದ್ದೇಶ ಏನು ಸರ್ಕಾರದ್ದು? ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದೀವಿ. ಇವರು ಈ ಕೂಡಲೇ ಇದಕ್ಕೆ ನಮಗೆ ನ್ಯಾಯ ಒದಗಿಸ್ಲಿಲ್ಲ ಅಂದ್ರೆ, ಒಂದು ಜಾತಿ ಗಣತಿ, ಇನ್ನೊಂದು ನಮ್ಮ ಹುಡುಗರಿಗೆ ಈ ಜನಿವಾರದ ವಿಚಾರದಲ್ಲಿ ಜನಿವಾರ ತೆಗ್ಸಿ ಎಕ್ಸಾಮ್ ಬರ್ಸಿರೋದು, ಇನ್ನು ಕೆಲವರು ಜನಿವಾರ ಹಾಕೊಂಡವರಿಗೆ ಎಕ್ಸಾಮ್ ಬರೀದೇ ಇರೋ ತರ ಮಾಡಿರುವಂತದ್ದು. ಒಳ್ಳೆ ಕಾಲೇಜಲ್ಲಿ ಅವರು ಸೀಟ್ ಕೊಡ್ಬೇಕಾಗತ್ತೆ ಮತ್ತು ಮಾನಸಿಕ ಸ್ಥೈರ್ಯವನ್ನು ತುಂಬಬೇಕಾಗತ್ತೆ ನಮ್ಮ ಮಕ್ಕಳಿಗೆ. 18 ವರ್ಷದ ಹುಡುಗರಿಗೆ ಈ ಪಾಪ ಅವರು ಎಕ್ಸಾಮ್ಗೋಸ್ಕರ ಎಷ್ಟು ಕಷ್ಟಪಟ್ಟು PUC ಮತ್ತೆ ಸಿಇಟಿ ಎಕ್ಸಾಮ್ ಅನ್ನು ಬರ್ದಿರ್ತಾರೆ. ಅಂತ ಪ್ರಿಪೇರ್ ಆದವರನ್ನ ಹಾಳು ಮಾಡ್ಬೇಕು ಅಂತ ಬಿಟ್ಟು ಇವರು ಅದರಲ್ಲೂ ಪಾಪ ಯಾವ ನಮಗೆ ರಿಸರ್ವೇಶನ್ ಇಲ್ಲ ಏನಿಲ್ಲ, 95 ಅಂಡ್ ಅಬೌವ್ ಪರ್ಸೆಂಟೇಜ್ ತಗೊಂಡು ಓದುವಂತ ಮಕ್ಕಳನ್ನ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸಿ ಅವರನ್ನ ಜೀವನನ ಹಾಳು ಮಾಡೋ ಕೆಲಸ ಅಂತ ಮಾಡ್ತಾ ಇದ್ದಾರೆ. ಈ ಕೆಲಸನ ಕೂಡಲೇ ನಿಲ್ಲಿಸಿ, ಈ ಕೂಡಲೇ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟು ಮತ್ತೆ ನಡೆದಿರುವಂತ ಘಟನೆ ಬಗ್ಗೆ ಅವರು ಸ್ಪಷ್ಟೀಕರಣ ಕೊಟ್ಟು ಹುಡುಗರಿಗೆ ನ್ಯಾಯ ಒದಗಿಸ್ಬೇಕು. ಇಲ್ಲ ಅಂದ್ರೆ ಮುಂದಿನ ವಾರದಲ್ಲಿ ನಾವು ಬೃಹತ್ ಆಗಿ ಪ್ರತಿಭಟನೆಯನ್ನು ಹಮ್ಮಿಕೊಂತೀವಿ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ. ಸರಿಯಾದ ಜಾತಿ ಗಣತಿ ಬೇಕಾಗಿದೆ. ಇಡೀ ಕರ್ನಾಟಕದಲ್ಲಿ ನಾವು 50ರಿಂದ 60 ಲಕ್ಷ ಜನಸಂಖ್ಯೆ ಇದೀವಿ. ನಮ್ಮನ್ನ ಏನೋ ನಮ್ ಜನಸಂಖ್ಯೆನೇ ಇಲ್ಲ ಅನ್ನೋ ರೀತಿ ಇವರು ತೋರ್ಸೋದ್ ಬೇಕಾಗಿಲ್ಲ. ನಮ್ಮ ಸರ್ಕಾರ ಸರಿಯಾಗಿ ನಮಗೆ ಸ್ಪಂದನೆ ಮಾಡಿಲ್ಲ ಅಂದ್ರೆ ನಾವು ಈಗಾಗಲೇ ಹೋಗಿ IG DG ಅವರ ಸಾಹೇಬ್ರ ನಾವು ಹೋಗಿ ನಮ್ಮ ಇದನ್ನ ಈ ಬಗ್ಗೆ ನಾವು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿದೀವಿ. ಯಾರು ನಮ್ಮ ಹುಡುಗರಿಗೆ ಈ ತರ ಅನ್ಯಾಯ ಮಾಡಿದ್ದಾರೆ ಜನಿವಾರದ ವಿಚಾರದಲ್ಲಿ, ಅವರನ್ನ ಅರೆಸ್ಟ್ ಮಾಡಬೇಕು, ಹಾಗೆ ಡಿಸ್ಮಿಸ್ ಮಾಡ್ಬೇಕು ಅನ್ನೋ ರೀತಿನೂ ನಾವು ಕಂಪ್ಲೇಂಟ್ ಲಾಡ್ಜ್ ಮಾಡಿದೀವಿ.
ಉಪಾಧ್ಯಾಯತನ ಮಾತಾಡಿ ಇಡೀ ಸಮಾಜದ ಒಂದು ಆತ್ಮಸ್ಥೈರ್ಯವನ್ನೇ ಕೆಣಕಿದ್ದಾನೆ. ಮುಖ್ಯವಾಗಿ ಈ ಸಿಇಟಿ ಆಗಲಿ, ಸಿಇಟಿ ಎಕ್ಸಾಮಲ್ಲಿ ಆದಂಥ ತೊಂದರೆಗಳಂದರೆ, ಈ ಜನಿವಾರ ತೆಗೆಸಿ ಪರೀಕ್ಷೆ ಮಾಡ್ಬೇಕಂತ ಯಾವ ಕಾನೂನು ಇಲ್ಲ, ಯಾವ ಸರ್ಕ್ಯುಲರು ಇಲ್ಲ, ಯಾವ ಗೈಡ್ಲೈನ್ಸು ಇಲ್ಲ. ಬಹುಶಃ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಈ ಅಂತ ಘಟನೆ ನಡೆದಿರ್ಬೋದು. ಈ ಮೊದಲು ಬೀದರ್, ಶಿವಮೊಗ್ಗ, ಆಮೇಲೆ ನಿನ್ನೆ ಸಾಗರ, ಧಾರವಾಡ ಬಂತು. ಈ ನೈತಿಕ ಸ್ಥೈರ್ಯ ತುಂಬಬೇಕು, ಅವ್ರಿಗೆ ಬೇಕಾದಂಥ ಕಾಲೇಜಲ್ಲಿ ಸೀಟ್ ಕೊಡಬೇಕು. ಅವ್ರು ಯಾವ್ದು ಕೇಳ್ತಾರೆ, ಮುಖ್ಯವಾಗಿ ಮ್ಯಾಥಮೆಟಿಕ್ಸ್ ಪೇಪರ್ನಲ್ಲೇ ಇದು ನಮ್ಮ ಬೀದರ್ ಹುಡುಗಂಗೆ ಅನ್ಯಾಯ ಆಗಿದೆ. ಇಂಜಿನಿಯರಿಂಗ್ ಯಾವ ಕಾಲೇಜ್ ಕೇಳ್ತಾರೆ ಆ ಕಾಲೇಜ್ ಕೊಡಬೇಕು. ಪರಿಹರಿಸಲು ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅನುರಾಗ್ ಕಶ್ಯಪ್ ಅಂತ ವ್ಯಕ್ತಿ ನೋಡ್ರಿ ಎಷ್ಟು ಬೇಜವಾಬ್ದಾರಿ ಮಾತಾಡ್ತಾರೆ ಅಂದ್ರೆ, ನಾವು ಅಲ್ಪಸಂಖ್ಯಾತರಲ್ಲ. ನನ್ನ ತಿಳಿದ ಮಟ್ಟಿಗೆ 57ರಿಂದ 60 ಲಕ್ಷ ಜನಸಂಖ್ಯೆ ಕರ್ನಾಟಕದಲ್ಲಿದೆ. 3.69% ನಾವು ಇದ್ದೀವಿ. 57 ಲಕ್ಷದಿಂದ 60 ಲಕ್ಷದವರೆಗೆ ನಾವು ಜನರಿದ್ದೀವಿ. ನಮ್ಮನ್ನು ಕಡೆಗಣನೆ ಮಾಡಿದರೆ ಮುಂಬರುವ ದಿನಗಳಲ್ಲಿ ಸರ್ಕಾರಕ್ಕೆ ತೊಂದರೆ ಆಗುತ್ತೆ.
ನಮ್ಮ ಬ್ರಾಹ್ಮಣರಿಗೆ ನಮ್ಮ ಸರ್ಕಾರ ಆಗಲಿ, ಯಾವುದೇ ಸಂಘ ಸಂಸ್ಥೆಗಳಾಗಲಿ, ಯಾವುದೇ ರೀತಿ ಒಂದು ಸಹಕಾರ ಕೊಡ್ತಾ ಇಲ್ಲ. ಅದು ನಿಮ್ಮೆಲ್ರಿಗೂ ಗೊತ್ತಿದೆ. ಒಂದು ಓದೋದ್ರಲ್ಲಾಗಲಿ, ಕೆಲಸದಲ್ಲಾಗಲಿ, ಯಾವುದೇ ರೀತಿ ಒಂದು ಸಹಕಾರ ಆಗಲಿ, ಅವ್ರಿಗೊಂದು ಮೀಸಲಾತಿ ಏನೂ ಇಲ್ಲ. ನಮ್ಮ ಮಕ್ಕಳು ಸ್ವತಂತ್ರವಾಗಿ ಅವರೇ ಓದಿ ಅವರೇ ಬರೆದು ಇವತ್ತು ಜೀವನ ಕಟ್ಕೊಂಡು ಒಂಜವಾಗಿ ಓದಿ ನಮ್ಮ ಬುದ್ಧಿಶಕ್ತಿಯಿಂದ ನಾವು ಮುಂದೆ ಬಂದಿದ್ವಿ. ಆದರೆ ಇವತ್ತು ಏನಾಗ್ತಾ ಇದೆ, ನಮ್ಮ ಬುದ್ಧಿಶಕ್ತಿಯಿಂದ ನಾವು ಮುಂದುವರಿಯೋದಕ್ಕೂ ಕೂಡ ಅಧಿಕಾರಿಗಳಾಗ್ಬೋದು, ಸರ್ಕಾರ ಆಗ್ಬೋದು, ಈ ರೀತಿ ಆ ಮಕ್ಕಳು ಒಂದು ಕಾಲೇಜಲ್ಲಿ ಎಕ್ಸಾಮ್ ಬರೆಯೋದಕ್ಕೆ ಹೋದಾಗ ಮೆಂಟಲಿ ಅವರು ನೀವು ಅಪ್ಸೆಟ್ ಮಾಡಿದಾಗ ಆ ಮಕ್ಕಳುಗಳು IQ level ಎಲ್ಲಿಗೆ ಹೋಗುತ್ತೆ? ಅವ್ರು ಏನಾರು ಮಾಡೋದಕ್ಕೆ ಸಾಧ್ಯ ಇದೆಯಾ? ದಯವಿಟ್ಟು ಸರ್ಕಾರ ಈ ಮಟ್ಟದಲ್ಲಿ ಒಂದು ಯೋಚನೆ ಮಾಡಬೇಕು. ಆ ಧರ್ಮಕ್ಕೆ ನೀವು ನಿಂದನೆ ಆಗೋದಾಗ್ಲಿ, ಆ ಧರ್ಮಕ್ಕೆ ಅಪಮಾನ ಮಾಡೋದಾಗ್ಲಿ, ಅದು ಯಾವುದೇ ರೀತಿ ಒಂದು ಕಾನೂನಲ್ಲಿ ಇಲ್ಲ. ನೀವು ಅದನ್ನ ತಿಳ್ಕೊಂಡು ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸರಿಯಾದ ರೀತಿಯಲ್ಲಿ ತಿಳಿಸಿ ಅವರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಆದರೆ ಸಿಡಿದು ಬಿದ್ದರೆ ನೀವು ಯಾವತ್ತೂ ನೀವು ಊಹಿಸಕ್ಕೂ ಆಗದೆ ಇರೋಂಥ ಮಟ್ಟದಲ್ಲಿ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ. ಯಾಕಂದ್ರೆ ನಮ್ಮ ಬುದ್ಧಿಮತ್ತೆ ನೀವು ಉಪಯೋಗಿಸ್ಕೋತಾ ಇದ್ದೀರಾ, ಸಂತೋಷ. ಯಾಕೆ ಸಮಾಜ ಕಟ್ಟೋ ನಿಟ್ಟಿನಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ, ಎಲ್ಲಾ ರೀತಿನಲ್ಲೂ ಸಮಾಜಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಆ ಬ್ರಾಹ್ಮಣರನ್ನ ತುಳಿಯೋದಾಗ್ಲಿ, ಅವರನ್ನ ಅವಮಾನಿಸೋದಾಗ್ಲಿ, ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋದಾಗ್ಲಿ ನಿಲ್ಲಿಸ್ಬೇಕು ಅನ್ನೋದು.